ದಾಂಡೇಲಿಯಲ್ಲಿ ಪುಗುಡಿ ನೃತ್ಯದ ಮೂಲಕ ವಿಶಿಷ್ಟ ರೀತಿಯಲ್ಲಿ ಗಣಪನ ಆರಾಧನೆ. ಗಾಂಧಿನಗರದಲ್ಲಿ ಮರಾಠಿ ಸಮುದಾಯದ ಜಾನಪದ ನೃತ್ಯದ ಕಲರವ. ಹಿಂದೂ ಧರ್ಮೀಯರ ಸಂಭ್ರಮ ಸಡಗರದ ಹಬ್ಬಗಳಲ್ಲಿ ಅಗ್ರಣೀಯ ಸ್ಥಾನದಲ್ಲಿರುವ ಚೌತಿ ಹಬ್ಬವನ್ನು ದಾಂಡೇಲಿಯ ಹಿಂದೂ ಬಾಂಧವರ ಮನೆ ಮನೆಗಳಲ್ಲಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುತ್ತಿದೆ. ನಗರದ ಬಹುತೇಕ ಹಿಂದೂ ಬಾಂಧವರು ತಮ್ಮ ತಮ್ಮ ಮನೆಗಳಲ್ಲಿ ಮಣ್ಣಿನ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಿದ್ದಾರೆ. ಗಣೇಶನ ಪ್ರತಿಷ್ಠಾಪನೆಯ ಬಳಿಕ ವಿವಿಧ ಪೂಜಾರಾಧನೆಗಳ ಜೊತೆಗೆ ಭಜನೆ, ಗುಮ್ಟೆ ಭಜನೆಯ ಮೂಲಕವೂ ಗಣಪನನ್ನು ಭಕ್ತಿ ಭಾವದಿಂದ ಸ್ತುತಿಸಲಾಗುತ್ತಿದೆ. ದಾಂಡೇಲಿ ನಗರಸಭೆಯ ಕಂದಾಯ ಅಧಿಕಾರಿ ಬಾಳು ಗವಾಸ್ ಹಾಗೂ ಯುವ ಗುತ್ತಿಗೆದಾರರಾಗಿರುವ ಪ್ರದೀಪ್ ಗವಾಸ್ ಅವರ ಗಾಂಧಿನಗರದಲ್ಲಿರುವ ಅವರ ಮನೆಯಲ್ಲಿ ಗಣೇಶ ಹಬ್ಬವನ್ನು ವಿಶಿಷ್ಟವಾಗಿ ಆಚರಿಸಲಾಗುತ್ತಿದೆ. ಇಲ್ಲಿ ಪುಗುಡಿ ನೃತ್ಯದ ಮೂಲಕ ಗಣಪತಿಯನ್ನು ಆರಾಧನೆ ಮಾಡಲಾಗುತ್ತಿರುವುದು ವಿಶೇಷ. ಮಹಾರಾಷ್ಟ್ರದ ಜನಪದ ಕಲೆಯಾದ ಪುಗುಡಿ ನೃತ್ಯವನ್ನು ಮರಾಠ ಸಮುದಾಯದವರು ಉಳಿಸಿ ಬೆಳೆಸಿಕೊಂಡು ಬಂದಿದ್ದಾರೆ. ಚೌತಿಯ ಮೊದಲ ದಿನವಾದ ಇಂದು ಶನಿವಾರ ಸಂಜೆ ಏಳುವರೆ ಗಂಟೆಯಿಂದ ಬಾಳು ಗವಾಸ್ ಅವರ ತಾಯಿ ಯಶೋಧಾ ಗವಾಸ್ ಅವರ ನೇತೃತ್ವದಲ್ಲಿ ಸಾವಿತ್ರಿ ಗವಾಸ್, ಪ್ರಿಯಾ ಗವಾಸ್, ಪ್ರೀತಿ ಗವಾಸ್, ರೂಪಾ ಪರಬ್, ತೃಪ್ತಿ ಪರಬ್, ಸ್ವರ ಗವಾಸ್, ಜ್ಯೋತಿ ತಾಂಬ್ಡ ಅವರುಗಳು ಸೇರಿ ಪುಗುಡಿ ನೃತ್ಯದ ಮೂಲಕ ಗಣೇಶನ ಆರಾಧನೆಯಲ್ಲಿ ತಮ್ಮನ್ನು ತಾವು ಭಕ್ತಿ ಭಾವದಿಂದ ತೊಡಗಿಸಿಕೊಂಡರು. ಮಣ್ಣಿನ ಕೊಡಗಳ ಮೂಲಕ ಪುಗುಡಿ ನೃತ್ಯ ಮಾಡಲಾಗುತ್ತಿದೆಯಾದರೂ ಇತ್ತೀಚಿನ ದಿನಗಳಲ್ಲಿ ಮಣ್ಣಿನ ಕೊಡಗಳ ಅಭಾವವಿರುವುದರಿಂದ ಅನಾದಿ ಕಾಲದಿಂದ ಬಂದ ಜನಪದ ಕಲೆಯನ್ನು ಮುಂದಿನ ತಲೆಮಾರಿಗೆ ಕೊಂಡೊಯ್ಯುವ ದೃಷ್ಟಿಯಿಂದ ಈ ನೃತ್ಯವನ್ನು ಭಕ್ತಿಯಿಂದ ಮಾಡಿಕೊಂಡು ಬರಲಾಗುತ್ತಿರುವುದು ಇಲ್ಲಿಯ ವಿಶೇಷ.
दारातल्या तुळसाबाई गे, दारातल्या तुळसाबाई, पान पान लोळते गे, पान पान लोळते. पुण्याच्या बापाने काय बघून मुख धरले रे, काय बघून मुख धरले? पायातले तोडे बघून कशी तुझ मुख धरलो गे, कशी तुझ मुख धरलो.